ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, just for 300 ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಎಕ್ಸ್ ಪರ್ಸನ್ ಬಗ್ಗೆ ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಗೈಡೆನ್ಸ್ ಬೇಕು ಅಂತಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ 300 ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಯಾವುದೇ ರೀತಿ ವಾಯ್ಸ್ ನೋಟ್ ಅದೆಲ್ಲ ಏನೂ ಇರೋದಿಲ್ಲ, ಎದುರ್ಕೊಳಕ್ ಹೋಗ್ಬೇಡಿ. ಸೊ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ. So if you are really very interested, so May 20th ಒಳಗಡೆ ನೀವೆಲ್ಲ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ ಅಂದ್ರೆ 300 ರುಪೀಸ್ಗೆ ರೀಡಿಂಗ್ ಇರುತ್ತೆ. ಸೊ ನೀವು ಆಫ್ಟರ್ May 21st, 22nd ಕಾಲ್ ಮಾಡ್ತೀರಾ ಅಂದ್ರೆ ಈ ಒಂದು 300 ರುಪೀಸ್ ಆಫರ್ ಏನಿದೆ ಅದು ಕಂಪ್ಲೀಟ್ ಆಗಿ ಎಕ್ಸ್ಪೈರ್ ಆಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ಬಿಟ್ಟು ದೂರ ಹೋಗಿದ್ದಾರೆ ಅಂತ ಅಂದ್ರೆ this video is for you ಅಂತ ನಾನು ಹೇಳ್ತೀನಿ. ಸೊ ಎಸ್ ಗೈಸ್, ಇವತ್ತಿನ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನೀವಿಲ್ದೆ ಅವರ ಜೀವನದಲ್ಲಿ ಅವ್ರಿಗೆ ರಿಗ್ರೆಟ್ ಫೀಲ್ ಮಾಡ್ತಾರ, ನಿಮ್ಮಿಂದ ಬಿಟ್ಟೋಗಿದ್ದಕ್ಕೆ, ನಿಮ್ಮಿಂದ ಸಪರೇಷನ್ ಆಗಿದ್ದಕ್ಕೆ, ನಿಮ್ಮಿಂದ ಅವರು ಬಿಟ್ಟು ನಿಮ್ಮಿಂದ ಬ್ರೇಕಪ್ ಆಗಿ ಹೋಗಿರೋದಕ್ಕೆ ಈ ಒಂದು ವ್ಯಕ್ತಿ ರಿಗ್ರೆಟ್ ಫೀಲ್ ಮಾಡ್ತಾರ, ಪಶ್ಚಾತ್ತಾಪ ಪಡ್ತಾರ, ಎಲ್ಲಿ ಇವ್ರನ್ನ ಕಳ್ಕೊಬಾರ್ದಾಗಿತ್ತು, ಉಳಿಸ್ಕೋಬೇಕಾಗಿತ್ತು ಅನ್ನೋದೆಲ್ಲ ಅವ್ರಿಗೆ ಫೀಲ್ ಆಗತ್ತಾ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ಗೆ ನಿಮ್ಮನ್ನ ಬಿಟ್ಟು ಹೋಗಿರೋದಕ್ಕೆ ಅವ್ರಿಗೆ ರಿಗ್ರೆಟ್ ಕಾಡ್ತಾ ಇದೆಯಾ, ಪಶ್ಚಾತ್ತಾಪ ಆಗ್ತಾ ಇದೆಯಾ, ಇಲ್ಲ ಇವ್ರ ರಿಲೇಶನ್ಶಿಪ್ ಅಲ್ಲಿ ನಾನು ಉಳ್ಕೋಬೇಕಾಗಿತ್ತು, ಉಳಿಸ್ಕೋಬೇಕಾಗಿತ್ತು ಈ ಒಂದು ವ್ಯಕ್ತಿನ, ನಾನಾಗ್ ನಾನೇ ಬಿಟ್ಟು ಹೋಗ್ಬಿಟ್ಟೆ, ಇದೆಲ್ಲ ಅವ್ರಿಗೆ ರಿಗ್ರೆಟ್ ಫೀಲ್ ಆಗ್ತಿದ್ಯಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, so Hanged Man ಇದೆ. So bottom of the card Hanged Man ಇದೆಯಾ ಗೈಸ್? ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಹ್ಯಾಂಗಡ್ ಮ್ಯಾನ್ ಇದೆ. And Seven of Swords, King of Pentacles, sorry, Knight of Pentacles, and I have Four of Cups, Seven of Cups and Justice ಇದೆ. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಗೈಸ್, ನೀವಿಲ್ದೆ ಅವರ ಲೈಫಲ್ಲಿ ಅವರು ನಿಮ್ಮನ್ನ ಬಿಟ್ಟೋಗಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾರ, ರಿಗ್ರೆಟ್ ಫೀಲ್ ಮಾಡ್ತಾರ, ಸೊ ಗಿಲ್ಟ್ ಕಾಡ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ಎಸ್, because justice ಇದೆ, ಸೊ ಹ್ಯಾಂಗಡ್ ಮ್ಯಾನ್ ಇದೆ, ಸೆವೆನ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ, ನಿಮ್ಮನ್ನ ಬಿಟ್ಟೋಗಿದ್ದಕ್ಕೆ, ನಿಮ್ಮಿಂದ ಸಪರೇಟ್ ಆಗಿ ದೂರ ಆಗಿರೋದಕ್ಕೆ ಈ ಒಂದು ವ್ಯಕ್ತಿಗೆ definitely this person feel very much ತುಂಬಾನೇ ರಿಗ್ರೆಟ್ ಕಾಡ್ತಿದೆ, ಗಿಲ್ಟ್ ಕಾಡ್ತಿದೆ ಅಂಡ್ ತುಂಬಾನೇ ಪಶ್ಚಾತ್ತಾಪದಲ್ಲಂತೂ ಅವ್ರ ಲೈಫ್ ಬೇಯ್ತಾ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ this person actually missing you so badly ಅಂತ ಹೇಳ್ಬೋದು. ಸೊ ರೀಸೆಂಟ್ ಆಗಿ ನಿಮ್ಮ ಪೋಸ್ಟ್ಗಳನ್ನ ಅವರು ನೋಡಿರ್ಬೋದು, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ನೀವೇನಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದೀರಾ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಪ್ರೊಫೈಲ್ಗೆ ವಿಸಿಟ್ ಹಾಕಿ ನೀವೇನ್ ಮಾಡ್ತಾ ಇದ್ರಾ ನಿಮ್ಮ ಲೈಫ್ ಅಲ್ಲಿ ಅಂಡ್ ನೀವು ಯಾವ ತರ ಜೀವನವನ್ನ ನಡೆಸ್ತಾ ಇದ್ರಾ, ಮೇ ಬಿ ಅವರು ನಿಮ್ಮನ್ನ ಸ್ಪೈ ಮಾಡ್ತಿರ್ಬೋದು, ಸ್ಟಾಕ್ ಮಾಡ್ತಿರ್ಬೋದು. ಸೊ ಇದನ್ನ ನೀವು ಹಾಕುವಂತ ಪೋಸ್ಟ್ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ನೀವು ಮಾಡ್ತಿರುವಂತ ಕೆಲಸಗಳಾಗಿರ್ಬೋದು, ಅಥವಾ ನಿಮ್ಮ ಲೈಫ್ನ ನೀವು ಅವ್ರು ನೋಡಿದಾಗ this person feel very much guilt. ಯಾಕಂತ ಅಂದ್ರೆ ನಿಮ್ಮ ಹತ್ರ ದುಡ್ಡಿಲ್ಲ, ನಿಮ್ಮ ಹತ್ರ ಏನೂ ಇಲ್ಲ, ಇವ್ರ ಜೊತೆಗಿದ್ರೆ ನನ್ನ ಜೀವನ ಚೆನ್ನಾಗ್ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ರು. ಅಂದ್ರೆ ಒಂದು ದುಡ್ಡಿಗೋಸ್ಕರ, ಒಂದ್ ನಿಮ್ಮ ಹತ್ರ ಇದ್ರೆ ನನ್ನ ಲೈಫು ಚೆನ್ನಾಗಿರಲ್ಲ, ಸೊ ನಾನು ಕೂಡ ಇವ್ರ ತರನೇ ಕಷ್ಟಪಡ್ಬೇಕಾಗತ್ತೆ, ನನಗೆ ದುಡ್ಡೇ ಇಂಪಾರ್ಟೆಂಟು ಅಂತ ಹೋದಂತ ವ್ಯಕ್ತಿಗಳು ಇವರಾಗಿರ್ತಾರೆ ಅಂತ ಹೇಳ್ಬೋದು. Because ನಂಗೆ ಆ ಥರ ಸೆನ್ಸ್ ಹೊಡಿತಾ ಇದೆ ಅಂಡ್ ಇಂಟೆನ್ಷನ್ ಕೂಡ ಅದೇ ಬರ್ತಾ ಇದೆ. ಸೊ ನಿಮ್ಮ ಹತ್ರ ದುಡ್ಡಿಲ್ಲ ಅಂತಾನೆ ಒಂದು ವ್ಯಕ್ತಿ ನಿಮ್ಮಿಂದ ಸಪರೇಟ್ ಆದ್ರು, ಬ್ರೇಕಪ್ ಆದ್ರು, ಅಂಡ್ ಇದೇ ರಿಯಾಲಿಟಿ. ಸೊ ಇವಾಗ ನಿಮ್ಮ ಲೈಫ್ ನ ನೋಡಿದಾಗ ನಾನು ಅವತ್ತು ತಾಳ್ಮೆಯಿಂದ ಈ ಒಂದು ವ್ಯಕ್ತಿಗೆ ಅವರು ದುಡಿಯೋಕೆ ದಾರಿ ಮಾಡಿಕೊಟ್ಟು and in the same time ಅವರ ಒಂದು ಡ್ರೀಮ್ಸ್ಗೆಲ್ಲ ಅಚೀವ್ಮೆಂಟ್ ಮಾಡೋದಕ್ಕೆ ನಾನು ಸಪೋರ್ಟ್ ಮಾಡಿದಿದ್ರೆ ಇವತ್ತು ಅವ್ರ ಲೈಫಲ್ಲಿ ಏನ್ ಸಕ್ಸಸ್ ಇತ್ತು, ಆ ಸಕ್ಸಸ್ ನನ್ನ ಹತ್ರ ಅವರು ಯಾಕೇನೋ ಆ ಸಕ್ಸಸ್ ನನ್ನ ಹತ್ರ ಎಂಜಾಯ್ ಮಾಡ್ತಿದ್ರ, ಸೆಲೆಬ್ರೇಟ್ ಮಾಡ್ತಿದ್ರ. ಸೊ ನಾವಿಬ್ರು ಎಷ್ಟು ಚೆನ್ನಾಗಿರ್ತಾ ಇದ್ವಿ ಇವಾಗ. ಸೊ ನನ್ನ ಲೈಫ್ ನ ನೋಡಿ, ಅವರ ಲೈಫ್ ನ ನೋಡಿ ನಾನು ಕಂಪೇರ್ ಮಾಡ್ಕೊಂಡಾಗ ನನ್ನ ಲೈಫೇ ಚೀಪ್ ಆಗಿದೆ, ಇವ್ರ ಲೈಫ್ is very expensive. ಆ ಒಂದು ವ್ಯಕ್ತಿ ಅವರ ಚಾಲೆಂಜಿಂಗ್ ನ, ಅವ್ರ ಲೈಫ್ ನ ಸ್ವೀಕರಿಸಿ ಇವ್ರ ಲೈಫ್ ನ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಲೈಫ್ ಅಲ್ಲಿ ಯಾವ ತರ ಬದುಕ್ಬೇಕು ಅಂತ ಎಲ್ಲರಿಗೂ ಇವ್ರ ಇನ್ಸ್ಪಿರೇಷನ್ ಆಗ್ತಿದೆ. ಸೊ ಹೀಗಿರುವಾಗ this person feel very much sad, bad, ತುಂಬಾನೇ ಫೀಲ್ ಮಾಡ್ಕೋತಾರೆ. ಸೊ ಅವ್ರು ಯಾವತ್ತೂ ಅನ್ಕೊಂಡಿರ್ಲಿಲ್ಲ, ಸೊ ಒಂದಲ್ಲ ಒಂದು ದಿನ ಇವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಸೊ ಇವ್ರ ಬಗ್ಗೆ ನೆನ್ಪ್ ಮಾಡ್ಕೊಂಡು ಇವ್ರ ಲೈಫಲ್ಲಿ ಏನ್ ನಡೀತಾ ಇದೆ ಅದೆಲ್ಲಾನು ಕೂಡ ತಿಳ್ಕೊಂತೀನಿ. ಸೊ ಇದೆಲ್ಲ ಅವ್ರಿಗೆ ಅನ್ಸೇ ಇರ್ಲಿಲ್ಲ. ಸೊ ಇವಾಗ ಅನಿಸ್ತಾ ಇದೆ. ಸೊ ಯಾವುದೇ ಒಂದು ವ್ಯಕ್ತಿನ ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅಂಡರ್ ಎಸ್ಟಿಮೇಟ್ ಮಾಡಿದ್ರೆ ಡೆಫಿನೆಟ್ಲಿ ಒಂದಲ್ಲ ಒಂದು ದಿನ ಕರ್ಮ ನಮ್ಗೆ ಸಿಕ್ಕೇ ಸಿಗತ್ತೆ. ಸೊ ಮೇ ಬಿ ನಾನು ಅವ್ರ ಜೀವನವನ್ನ ಹಾಳು ಮಾಡಿದೀನಿ ಅನ್ನೋದು ಅವ್ರಿಗೆ ಅನಿಸ್ತಾ ಇದೆ, because this person is cheated on you. So ಮೋಸ ಮಾಡಿದರೆ, ದ್ರೋಹ ಮಾಡಿದರೆ, ನಂಬಿಕೆ ಇಟ್ಟಿದ್ರಿ ನೀವು ಒಂದು ವ್ಯಕ್ತಿ ಮೇಲೆ, ತುಂಬಾ ಬ್ಲೈಂಡ್ ಆಗಿ ಇವ್ರನ್ನ ನಂಬಿದ್ರಿ. ಸೊ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಇವಾಗ ತುಂಬಾನೇ ರಿಗ್ರೆಟ್ ಕಾಡ್ತಾ ಇದೆ. ಸೊ ಅವತ್ತಿನ ದಿನ ನನ್ನ ವ್ಯಕ್ತಿಗೆ ನಾನು ಸಪೋರ್ಟ್ ಮಾಡಿ ಅವ್ರನ್ನ ಮೋಟಿವೇಟ್ ಮಾಡಿ ಅವರ ಲೈಫಲ್ಲಿ ನಾನು ಇದ್ಬಿಟ್ಟಿದ್ರೆ ನನ್ನ ಜೀವನದಲ್ಲಿ ಈ ತರ ಕಷ್ಟನೇ ಬರ್ತಾ ಇರ್ಲಿಲ್ಲ. ಸೊ ಏನೇ ಆದ್ರೂ ನನ್ನ ವ್ಯಕ್ತಿನ ನಾನು ಬಿಡಬಾರ್ದಾಗಿತ್ತು. ಅಂಡ್ ಡೆಫಿನೆಟ್ಲಿ ಅವ್ರಿಗೆ ನಾನು ಚೀಟಿಂಗ್ ಮಾಡಿದೀನಿ, ಮೋಸ ಮಾಡಿದೀನಿ, ನಂಬಿಕೆ ದ್ರೋಹ ಮಾಡಿದೀನಿ. ಸೊ ಬ್ಲೈಂಡ್ ಆಗಿ ಒಂದ್ ವ್ಯಕ್ತಿ ನನ್ನ ತುಂಬಾನೇ ಹಚ್ಕೊಂಡಿದ್ರು, ಪ್ರೀತಿ ಮಾಡಿದ್ರು. ಸೊ ಅವರ ಒಂದು ಚಿಕ್ಕ, ಅಂದ್ರೆ ನೀವು ಅವ್ರಿಗಿಂತ ತುಂಬಾ ಚಿಕ್ಕವರಿದ್ರೆ, ಒಂದು ಚಿಕ್ಕ ಪರ್ಸನ್ ಅಂದ್ರೆ ನನಗಿಂತ ತುಂಬಾ ಚಿಕ್ಕ ವ್ಯಕ್ತಿಗೆ ಒಂದು ಚಿಕ್ಕ ಏಜ್ ಅಲ್ಲಿ ಇದ್ದಾಗ ಇವ್ರಿಗೆ ಇಷ್ಟೆಲ್ಲ ಅನ್ಯಾಯ ಮಾಡ್ಬಿಟ್ನಾ, ಸೊ ಇಷ್ಟೆಲ್ಲ ಅನ್ಯಾಯ ಮಾಡಬಾರ್ದಾಗಿತ್ತು, ಮೋಸ ಮಾಡಬಾರ್ದಾಗಿತ್ತು, ಇವಾಗ ಅವ್ರಿಗೆ ಅನ್ಸ್ತಾ ಇದೆ. ಸೊ ಏನೆಲ್ಲ ಅವರು ನಿಮಗೆ ಸಾರಿ, ಮೋಸ ಮಾಡಿದ್ದಾರೆ. ಇವಾಗ ಅವ್ರಿಗೆ ಅದು ಅನಿಸ್ತಾ ಇದೆ, ಸೊ ನಾನು ಇದೆಲ್ಲ ಮಾಡಿದ್ಕೆ ಅಲ್ವಾ ನಾನು ಇವತ್ತು ಕಷ್ಟ ಪಡ್ತಿರೋದು, ಮೋಸ ನನಗೆ ಇವತ್ತು ಆಗ್ತಾ ಇದೆ ಅಂದ್ರೆ ನಾನು ಆ ಒಂದು ವ್ಯಕ್ತಿಗೆ ಮೋಸ ಮಾಡಿದ್ದೀನಿ. ಸೊ ಇವತ್ತು ಅವರು ಖುಷಿ ಆಗಿಲ್ಲ ಅವರ ಜೀವನದಲ್ಲಿ. This person is not so happy, but ನಾನು ಖುಷಿ ಆಗಿದ್ದೀನಿ, ನನ್ಗೇನ್ ಕಡಿಮೆ ಇದೆ ಅಂತ ತುಂಬಾನೇ ಆರ್ಟಿಫಿಷಿಯಲ್ ಆಗಿ ಫೇಕ್ ಸ್ಮೈಲ್ ಇಟ್ಕೊಂಡು ಓಡಾಡ್ತಿರ್ಬೋದು. ಬಟ್ ನಿಮ್ ತರ ಅವ್ರು ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಿಲ್ಲ, ನಿಮ್ ತರ ಅವ್ರ ಲೈಫಲ್ಲಿ ಚೆನ್ನಾಗ್ ಆಗಕ್ ಆಗ್ತಾ ಇಲ್ಲ. ಸೊ ಏನೇ ಮಾಡಕ್ ಹೋದ್ರು ಅವ್ರಿಗೆ ಫೇಲ್ಯೂರ್ಸ್, ಫೇಲ್ಯೂರ್ಸ್, ತುಂಬಾನೇ ಡಿಲೇನಸ್, ತುಂಬಾನೇ ಆಬ್ಸ್ಟಿಕಲ್ಸ್, ನೆಗೆಟಿವಿಟಿ ಎಲ್ಲಾನು ಕೂಡ ಬರ್ತಾ ಇದೆ. ಸೊ ಇವ್ರ ಲೈಫಲ್ಲಿ ಇವ್ರ ಬಿಸ್ನೆಸ್ ಕೂಡ ಅಷ್ಟೇ ಡ್ರಾಪ್ ಔಟ್ ಆಗ್ತಿರ್ಬೋದು. So maybe day by day ಇವ್ರ ಲೈಫಲ್ಲಿ ಹೋಪ್ಸೇ ಕಳ್ಕೊತಾ ಇದಾರೆ ಜೀವನದಲ್ಲಿ. ಸೊ ಯಾಕೆ ಅಂತಂದ್ರೆ ಅವರು ನಿಮ್ಮ ಜೊತೆಗೆ ನಡ್ಕೊಂಡಂತ ರೀತಿ, ನಿಮ್ಮ ಮೇಲೆ ಏನೇ ತಪ್ಪು ಹೊರ್ಸಿದ್ದಾರೆ, ನೀವು ಮಾಡಿರೋ ತಪ್ಪುಗಳನ್ನ ನಿಮ್ಮ ಮೇಲೆ ಏನೆಲ್ಲ ಹೊರ್ಸಿದ್ದಾರೆ, ಇದನ್ನೆಲ್ಲಾನು ಕೂಡ ನೋಡಿದಾಗ, ಇದನ್ನೆಲ್ಲ ನೆನ್ಸ್ಕೊಂಡಾಗ ತುಂಬಾನೇ ಅವ್ರಿಗೆ ಅನ್ಸುತ್ತೆ, ಇದೆಲ್ಲ ನಾನು ಮಾಡೋ ಅವಶ್ಯಕತೆ ಇತ್ತ, ಸೊ ಇದೆಲ್ಲ ನಾನು ಮಾಡದೆ ಇದ್ದಿದ್ರೆ ಪ್ರಾಬಬ್ಲಿ ಇವ್ರ ಲೈಫ್ ನಾನು ಇವಾಗ ಒಂದು ಚಾನ್ಸ್ ಕೇಳ್ಕೊಂಡಾಗ ಒಂದು ಚಾನ್ಸ್ ಕೊಡಿ ಅಂತ ಕೇಳ್ಬೋದಾಗಿತ್ತು. ಇವಾಗ ನಾನು ಯಾವ ಮುಖ ಹೊತ್ಕೊಂಡು ಇವ್ರನ್ನ ನಾನು ಫೇಸ್ ಮಾಡ್ಲಿ, ಕರೇಜ್ ಇಲ್ಲ ಇವ್ರಿಗೆ ನಿಮ್ಮ ಹತ್ರ ಬಂದು ಸಾರಿ ಕೇಳೋದಿಕ್ಕಾಗ್ಲಿ ಅಥವಾ ನೀವು ಹೇಗಿದ್ದೀರಾ ಅಂತ ವಿಚಾರಿಸೋದಕ್ಕಾಗ್ಲಿ ಅವ್ರಿಗೆ ಕರೇಜ್ ಇಲ್ಲ, ಧೈರ್ಯ ಇಲ್ಲ. So this person is thinking, so ಅಷ್ಟೆಲ್ಲ ನಾನು ಮಾಡಿದೀನಿ, ಈ ಒಂದು ವ್ಯಕ್ತಿ ಅವ್ರ ಲೈಫ್ನ ಎಷ್ಟು ಚಾಲೆಂಜಿಂಗ್ ಆಗಿ ತಗೊಂಡು ಇವ್ರ ಲೈಫ್ನ ಎಷ್ಟು ಮಟ್ಟಿಗೆ ಬದಲಾಗಿದ್ದಾರೆ ಅಂಡ್ ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ. ನೀವು ಅವ್ರ ಜೊತೆಗಿಲ್ಲ ಅಂತ ಅಂದಿದ ತಕ್ಷಣ ಅವರು ನಿಮಗೆ ಶಾಪ ಹಾಕೋದು ಈ ತರ ಎಲ್ಲ ಏನ್ ಮಾಡ್ತಿಲ್ಲ. ಸೊ ತುಂಬಾನೇ ಲೈಕ್ ಏನೋ ನಿಮ್ಮ ಅಚೀವ್ಮೆಂಟ್ ನ ಹೊಗಳ್ತಾ ಇದ್ದಾರೆ. ಬೇರೆ ಹತ್ರ ಡಿಸ್ಕಸ್ ಮಾಡಿದಾಗ ಅವ್ರ ಲೈಫಲ್ಲಿ ನಾನು ತಗೊಂಡಂತ ಒಂದು ಡಿಸಿಷನ್ ಇರುತ್ತೆ, that is wrong. So ಇದೆಲ್ಲ ಅನ್ಸುತ್ತೆ ಅವ್ರಿಗೆ. So definitely this person is having huge proud of you, ತುಂಬಾನೇ ಹೆಮ್ಮೆ ಪಡ್ತಾರೆ. ಸೊ ಬದುಕಿದ್ರೆ ಇವ್ರ ತರ ಲೈಫ್ ನ ಲೀಡ್ ಮಾಡ್ಬೇಕು ಅನ್ನೋ ಒಂದು ಎಕ್ಸಾಂಪಲ್ ಆಗಿದ್ದೀರಾ. ಸೊ ನಿಮ್ಮಂತ ಸೆಲ್ಫ್ ರೆಸ್ಪೆಕ್ಟ್ ಅಂತ ವ್ಯಕ್ತಿಗಳನ್ನ ಅವ್ರ ಲೈಫಲ್ಲಿ ನೋಡೋದೇ ಕಡಿಮೆ. ನೀವು ತುಂಬಾನೇ ಸ್ವಾಭಿಮಾನಿ, ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್. ಸೊ ನೀವೇನಾದ್ರೂ ಮನ್ಸ್ ಮಾಡಿದ್ರೆ ಇದು ನನ್ಗೆ ಆಗ್ಲೇಬೇಕು, ಮಾಡ್ಲೇಬೇಕು ಅಂತ ನೀವು ಒಂದ್ಸತಿ ಫಿಕ್ಸ್ ಆಗ್ಬಿಟ್ರೆ ಈ ಒಂದ್ ವ್ಯಕ್ತಿ ಅದ್ ನೀವು ಮಾಡೇ ಮಾಡ್ತೀರಾ, ಯಾರು ತಡೆದ್ರು ಅದನ್ನ ಮಾಡೇ ಮಾಡ್ತೀರಾ. ನಿಮ್ಮ ಫರ್ಮ್ ಮೈಂಡೆಡ್ ನ ನೋಡಿ ಒಂದ್ ವ್ಯಕ್ತಿಗೆ ತುಂಬಾ ಆಶ್ಚರ್ಯ ಆಗ್ಬಿಟ್ಟಿದೆ. ಸೊ ಇವ್ರು ನಿಜವಾಗ್ಲೂ ಇವ್ರೇನಾ, ಸೊ ನಾನ್ ಇಷ್ಟಪಟ್ಟಂತ ವ್ಯಕ್ತಿನ ಇವ್ರು ಇಷ್ಟೆಲ್ಲ ಬದಲಾಗಿದ್ದಾರೆ, ಎಷ್ಟೆಲ್ಲ ಅವ್ರ ತಲೆಯಲ್ಲಿ ಯೋಚನೆ ಇದೆ, ಎಷ್ಟೆಲ್ಲ ಈ ಒಂದ್ ವ್ಯಕ್ತಿ ಮ್ಯಾನೇಜ್ ಮಾಡ್ತಿದ್ದಾರೆ ಅವರ ಜೀವನವನ್ನ. ಸೊ ಇದೆಲ್ಲಾನು ಕೂಡ ನೋಡಿದ ತಕ್ಷಣ ಅವ್ರ ಅನ್ಸೋದೇ ಇಲ್ಲ ನೀವು ಅಂತ ಆ ಟೈಮಲ್ಲಿ ನೀವು ಇದ್ದಂತ ರೀತಿ ಆಗಿರ್ಬೋದು. ಸೊ ಡ್ರಾಸ್ಟಿಕಲ್ ನೀವು ತುಂಬಾನೇ ಚೇಂಜ್ ಆಗಿದ್ರ, ನಿಮ್ಮ ಲುಕ್ಕಲ್ಲಿ ಆಗಿರ್ಬೋದು, ಲೈಫ್ ಅಲ್ಲಿ ನೋಡುವಂತ ಪರ್ಸ್ಪೆಕ್ಟಿವ್ ಆಗಿರ್ಬೋದು. ಸೊ ನಿಮ್ಮ ಜೀವನ ಹೆಂಗಿದೆ ಅಂತ ಅಂದ್ರೆ it is roller coaster. ಆದ್ರೂ ಕೂಡ ನಿಮ್ಮ ಲೈಫ್ ಅಲ್ಲಿ you are been very happy. So ಇವತ್ತು ನಾನು ಖುಷಿ ಆಗಿದ್ದೀನಿ ಅಂತಂದ್ರೆ this because of your hard work. And ಇವತ್ತು ನಿಮ್ಗೆ ಅನ್ಸುತ್ತೆ ನಾನು ತುಂಬಾ ದೂರ ಬಂದಿದ್ದೀನಿ, ಇದೆಲ್ಲ ನೋಡಿದಾಗ.
ನಾನು ತುಂಬಾ ದೂರ ಬಂದಿದ್ದೀನಿ ಲೈಫಲ್ಲಿ. Life is very simple. So ಲೈಫಲ್ಲಿ ಏನೇ ನಾವೇನಾದ್ರೂ ಅನ್ಕೊಂಡು ಅದನ್ನ ಕನ್ಸಿಸ್ಟೆನ್ಸಿ ಆಗಿ ವರ್ಕ್ ಮಾಡಿದ್ದೆ ಆದ್ರೆ ನಮ್ಮ ಲೈಫಲ್ಲಿ ಎಲ್ಲ ಸಿಗುತ್ತೆ ಅನ್ನೋದಕ್ಕೆ ನೀವು ಎಕ್ಸಾಂಪಲ್ ಆಗಿದ್ದೀರಿ. ಇದೆಲ್ಲ ನೋಡಿದಾಗ ಅವ್ರಿಗೆ ಅನ್ಸುತ್ತೆ, ಸೊ ನನ್ ಜೊತೆಗಿದ್ದಂತ ಹುಡುಗಿನ ಇವರು, ಹುಡುಗನ ಇವರು, ಸೊ ಎಷ್ಟು ಮಟ್ಟಿಗೆ ಚೇಂಜ್ ಆಗಿದ್ದಾರೆ ಲೈಫಲ್ಲಿ. ನಾವ್ ಯಾರನ್ನ ಕಳ್ಕೊತೀವಿ ಅವ್ರನ್ನ ನಾವ್ ಯಾವತ್ತಿಗೂ ಕಳ್ಕೊಬಾರ್ದು. ಸೊ ಯಾರನ್ನಾದ್ರೂ ಜಡ್ಜ್ ಮಾಡ್ತೀವಿ ಅಂದ್ರೆ ಜಡ್ಜ್ ಮಾಡಬಾರ್ದು ಅನ್ನೋದು ನಿಮ್ಮನ್ನ ನೋಡಿ ಅವ್ರಿಗೆ ಗೊತ್ತಾಗಿದೆ. ಸೊ ಯಾರ ಒಂದು ಸಿಚುಯೇಷನ್ ನ ನೋಡಿ ಅಳಿಬಾರ್ದು ಅವ್ರ ಲೈಫ್ನ. ಅವ್ರ ಲೈಫಲ್ಲಿ ಅವ್ರು ಏನಾದ್ರು ಮನ್ಸ್ ಮಾಡ್ರೆ ಏನ್ ಬೇಕಾದ್ರೂ ಮಾಡಕ್ಕೆ ಅವ್ರಿಗೆ ಚಾನ್ಸ್ ಸಿಗತ್ತೆ ಅನ್ನೋದು ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. So this person will feel very much disappointed. So ನೀವಿಲ್ದೆ this person is not so happy, and in the same time this person feel very much regret. So ಅವತ್ತು ನಾನು ತಾಳ್ಮೆಯಿಂದ ಇದ್ದು ಒಂದು ಮನಸಾಕ್ಷಿ ಅಂತ ಒಂದು ವ್ಯಕ್ತಿ ಜೊತೆಗೆ ಇದ್ದಿದ್ರೆ ಇವತ್ತು ನನ್ನ ಲೈಫಲ್ಲಿ ತುಂಬಾ ಚೆನ್ನಾಗಿರ್ತಾ ಇತ್ತು, ನಾನು ಕೂಡ ಎಲ್ಲಾರ ತರ ಲೈಫ್ನ ಎಂಜಾಯ್ ಮಾಡ್ಬೋದಾಗಿತ್ತು ಅನ್ನೋದೆಲ್ಲ ಇವ್ರಿಗೆ ತುಂಬಾನೇ ಫೀಲ್ ಇದೆ. And in the same time ಆ ಒಂದು ಕಷ್ಟದಲ್ಲೂ ನೀವು ಅವ್ರಿಗೆ ಸಹಾಯ ಮಾಡಿದ್ರ. ಇವಾಗ ಅವ್ರ ಕಷ್ಟದಲ್ಲಿ ಕಷ್ಟ ಆಕ್ಚುಲಿ ತುಂಬಾನೇ ಇದೆ, ಬಟ್ ಯಾರು ಕೂಡ ಅವ್ರಿಗೆ ಒಂದ್ ರೂಪಾಯಿ ಹೆಲ್ಪ್ ಮಾಡಲ್ಲ. ಇದೆಲ್ಲ ನೋಡಿದಾಗ this person feel okay, ನನಗೆ ಋಣ ಇಲ್ಲ ಈ ಒಂದು ವ್ಯಕ್ತಿ ಜೊತೆಗೆ ಇರೋದಕ್ಕೆ, ಇವರಾದ್ರೂ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ನಿಮಗೆ ಹಾರೈಸ್ತಿದ್ದಾರೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ರೀಡಿಂಗ್. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.